ತಂದೆ ತಾಯಿ ಸಮರ ಅಂತ ಎಲ್ಲ ಗುರಿ ಅಣ್ಣ ತಮದ್ರಿಗೆ ಅಕ್ಕ ತಂಗಿಯರಿಗೆ ಹಾಗೇನೆ ಎಲ್ಲ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ವೇದಿಕೆ ಮೇಲಿರೋ ಎಲ್ಲ ಗಣ್ಯಾತಿ ಗಣ್ಯರಿಗೆ ನಮಸ್ಕಾರ ಮೊದಲನೇದಾಗಿ ಹಂಪಿ ಉತ್ಸವ ಎಲ್ರಿಗೂ ಹಂಪಿ ಉತ್ಸವದ ಶುಭಾಶಯಗಳು ಹೇಳ್ತೀನಿ ಏನಕ್ಕೆ ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಬಂದಿದ್ದೀ ದಿ ನಲ್ಲಿಗೆ ಈಗ ಇಪ್ಪತ್ನಾಲ್ಕಕ್ಕೆ ಬಂದಿದ್ದೀವಿ ಐದು ವರ್ಷ ಆದಮೇಲೆ ಸೊ ಆದ್ರೂ ಖುಷಿ ಆಗುತ್ತೆ ಯಾಕಂದ್ರೆ ಅವತ್ತು ಬಂದು ನೋಡೋದಕ್ಕೂ ಇವತ್ತು ನೋಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ ಏನಕ್ಕೆ ಅಂತಂದ್ರೆ ಕೃಷ್ಣದೇವರಾಯರು ಆಳ್ದಂಥ ನಾಡಿದು ಅವ್ರು ಕಟ್ಟಿದಂಥ ಸಾಮ್ರಾಜ್ಯ ಇದು ಈ ಸಾಮ್ರಾಜ್ಯದಲ್ಲಿ ಎಲ್ಲ ಏನೇನು ನಡೆದಿ ಅಂತ ತುಂಬ ತುಂಬಾ ಗೊತ್ತು ಆದ್ರೆ ನಾವ್ ಇವತ್ಗೂ ನೆನೆಸ್ಕೊಳ್ತೀವಿ ಯಾಕಂದ್ರೆ ನಾನೊಂದು ಮೂರ್ ಹೆಸರು ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಅದೊಂದು ಈ ಪಾಸಿಟಿವ್ ವೈಬ್ಸ್ ಅಂತ ಹೇಳ್ತಾರಲ್ಲ ಆತರ ಅವರೆಲ್ಲ ಈ ನಾಡ್ಗೋಸ್ಕರ ದುಡ್ದಂಥವ್ರು ಶ್ರಮಿಸಂಥವ್ರು ಮಡ್ದಂಥವ್ರು ಅದು ಕೃಷ್ಣದೇವರಾಯರಾಗಿರ್ಬೋದು ದೇವರಾಯರಾಗಿರ್ಬೋದು ಸಂಗೊಳ್ಳಿ ರಾಯಣ್ಣವರಾಗಿರ್ಬೋದು ಇಲ್ಲ ಅಂತಂದ್ರೆ ಮಧುಕರಿ ನಾಯಕನೂ ಆಗಿರ್ಬೋದು ನಾನು ಯಾವಾಗ್ಲೂ ಆ ಜಾಗಗಳಿಗೆ ಇಲ್ಲ ಆ ತರದ ಸಬ್ಜೆಕ್ಟ್ಗಳನ್ನ ಓದ್ದಾಗ್ಲಿ ಇನ್ನೊಂದಾಗ್ಲಿ ಅವ್ರ ಆತ್ಮ ಎಲ್ಲೂ ಹೋಗಿರಲ್ಲ ಯಾಕಂದ್ರೆ ಅವ್ರು ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಈ ರಾಜ್ಯವ್ರು ಇದನ್ನ ಕಡ್ದವ್ರು ಬೆಳೆಸ್ತವ್ರು ಅವ್ರ ಆತ್ಮ ಇಲ್ಲೇ ಯಾವುದೋ ಒಂದು ರೂಪದಲ್ಲಿ ಎಲ್ಲೋ ನಮ್ ಕಡೆನೇ ಇರ್ತಾರೆ ನಮ್ಗಳ ಜೊತೆನೆ ಇರುತ್ತೆ ಅದು ಯಾಕಂದ್ರೆ ಅವತ್ತೆಲ್ಲ ನಾವು ಮಾಡಿದ್ವಪ್ಪ ಎಲ್ಲ ಹೆಂಗಿದ್ದಾರೆ ಚೆನ್ನಾಗಿದ್ದಾರೆ ಅಂತ ಅದೇ ತರ ಇವತ್ ನೀವುಗಳು ಇಷ್ಟು ಜನ ಸೇರಿದಿರ ಅದು ಕೂಡ ಅದರಿಂದಾನೆ ಅವನ್ ಪ್ರೀತಿಯಿಂದಾನೆ ಯಾಕಂದ್ರೆ ಪ್ರತಿ ಒಂದು ಊರಲ್ಲೂ ಕೂಡ ಈಗ ಹಂಪಿ ಆಗಿರ್ಬೋದು ಮೈಸೂರು ಆಗಿರ್ಬೋದು ಖಂಡಿತ ಒಂದಲ್ಲ ಒಂದು ಈ ಥರ ಸಡಗರ ಸಂಭ್ರಮ ನಡೀತಾನೆ ಇರುತ್ತೆ ಈಗ ಮೈಸೂರು ದಸರಾ ತಗೊಳ್ರಿ ಇಲ್ಲಿ ಹಂಪಿ ಉತ್ಸವ ತೊಗೊಳ್ಳಿ ಇಲ್ಲ ಉತ್ತರ ಕರ್ನಾಟಕದಿಂದ ಯಾವುದೇ ಭಾಗ ತೊಗೊಳ್ಳಿ ಪ್ರತಿಯೊಂದು ಕಡೆ ಏನೋ ಒಂದು ಉತ್ಸವ ನಡೀತಾ ಇರುತ್ತೆ ಅದು ಯಾವತ್ತೂ ಕೂಡ ಆ ರಾಜ್ಯದ ರಾಜ್ಯ ನಾಳ್ದಂಥವ್ರ ಮೇಲೇ ಇರುತ್ತೆ ಆ ಸುತ್ತೂನೇ ಇರುತ್ತೆ ಸೊ ಆದ್ರಿಂದ ನಾವಿಲ್ಲಿಗೆ ಸೇರಿರೋದಕ್ಕೂ ಕೂಡ ಬಲವಾದ ಒಂದು ಕಾರಣ ಇದೆ ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ ಇವತ್ತಿಲ್ಲಿಗೆ ಬರೋದಕ್ಕೆ ಮೊದಲನೇ ಕಾರಣನೇ ನನ್ನ ಪ್ರೀತಿಯ ಅಣ್ಣನಕಿಂತ ಹೆಚ್ಚಾಗಿ ಇನ್ ಏನೇ ಪದ ಹೇಳಿದ್ರು ತುಂಬಾ ಕಮ್ಮಿನೇ ನೀವೆಲ್ಲ ಆಕ್ಚುಲಿ ಪ್ರೀತಿಯಿಂದ ನಮ್ಮನ್ನ ಬಾಸ್ ಅಂತೀರಾ ನಾ ಅವ್ರನ್ನ ಬೈ ಅಂತ ಹೇಳ್ತೀವಿ ಅದು ನಮ್ಮ ಸಮೀರ್ ಬೈಗೆ ಹೋಗ್ಬೇಕು ಅಂತ ಹೇಳ್ತೀನಿ ಏನಿಕೆ ಅಂತಂದ್ರೆ ಇದು ಹೇಳ್ತೀನಿ ಕೇಳ್ರಿ ಏನಕ್ಕೆ ಅಂತಂದ್ರೆ ಯಾರತ್ರ ಅಷ್ಟು ಬೇಗ ನಾನು ಸೋಲಲ್ಲ ತುಂಬಾ ಕ್ಯಾಲ್ಕುಲೇಟ್ ಮಾಡ್ತೀನಿ ನಾನು ಆಕ್ಚುಲಿ ಒಳಗಡೆ ಬರ್ತಾ ಏ ಬೇಡಪ್ಪ ನೀವು ಅಲ್ಲೇ ರೀ ನಾವು ಎಲ್ಲೇ ಇರ್ತೀವಿ ಬೇಡವೇ ಬೇಡ ಯಾಕಂದ್ರೆ ಆಗಲ್ವಲ್ಲ ಯಾಕಂದ್ರೆ ನಮ್ದು ಏಕಮಾರ್ ದೋತ್ ಅಲ್ಲೇ ಹೇಳ್ಬಿಟ್ಟು ಅಲ್ಲೇ ಹೋಗ್ಬಿಟ್ಟಿರ್ತೀವಿ ನಾವು ಓ ಯಾ ಸಿಕ್ತೀನಿ ಓಕೆ ಯಾ ಯಾ ಹ ಈ ಡೋ ಒಡಕ್ ನಮಗ್ ಬರಲ್ಲ ಇಷ್ಟ ಆದ್ರೆ ತುಂಬಾ ಇಷ್ಟದಿಂದ ಹೇಳ್ತೀವಿ ಕಷ್ಟ ಅಪ್ಪ ಅಲ್ಲೇ ಎದ್ಬಿಡಪ್ಪ ನಾನು ಇಲ್ಲೇ ಎದ್ಬಿಡ್ತೀನಿ ಅಂತ ಹೇಳ್ತೀನಿ ಏನಿಕ್ ಅವ್ರ ಮೇಲೆ ಅಷ್ಟೊಂದು ಪ್ರೀತಿ ನಾನ್ ತೋರಿಸ್ತೀನಿ ಅಂತಂದ್ರೆ ಇವತ್ತೊರ್ಗುನು ಒಂದೇ ಒಂದು ದಿನ ತನಗೋಸ್ಕರ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಫಂಕ್ಷನ್ಗೂ ಕರೆದಿಲ್ಲ ಅವರು ಇದು ಹೇಳ್ಬೇಕು ನಾನು ಆಕ್ಚುಲಿ ಇವತ್ತು ಪಬ್ಲಿಕಲ್ಲಿ ಹೇಳ್ಬೇಕಿದ ಅವ್ರು ಏನೇ ಕರೆದಿದ್ರು ಕೂಡ ಅವ್ರಿಗೆ ತುಂಬಾ ಪ್ರೀತಿಯಾದವ್ರದ್ದು ಏನಾರು ಒಂದು ಫಂಕ್ಷನ್ ಈಗ ಒಂದ್ಸಲ ರಾಮನಗರದಲ್ಲಿ ಯಾವುದೋ ಒಂದು ಆಂಜನೇಯನ ದೇವಸ್ಥಾನ ಓಪನಿಂಗ್ ಏಯ್ ಎಡಪಾಲಿಗೆ ಹೋಣ ಓಕೆ ಬಾಯ್ ಏ ಇಲ್ಲೇನೋ ಫಂಕ್ಷನ್ ನಡೆಯಲೋಣ ಓಕೆ ಬಾಯ್ ಇದೇ ಅವ್ರು ಎಲೆಕ್ಷನ್ ಬಂದಾಗ ಬಂದಿದೆ ಬೈ ಏನಾದ್ರು ಬೇಕಾ ನಾವೇನ ಬರೋಣ ಅಳಿಸ್ತೇವೆ ಅಂದ್ರೆ ಏನೂ ಬರಬೇಡ ಅಂದ್ರು ಅವತ್ತೇ ಗೊತ್ತಾಗೋಯ್ತು ಯಾಕಂದ್ರೆ ಅವ್ರು ಅದಕ್ಕೆಲ್ಲ ನಮ್ಮ ಜೊತೆಗೆ ಇಲ್ವೇ ಇಲ್ಲ ಅಂತೇಳಿ ಯಾಕಂದ್ರೆ ನಾವು ತುಂಬಾ ಜನ ಕ್ಯಾಂಪೇನ್ಗಳು ಮಾಡಿದಿವಿ ಅವ್ರಿಗೆ ಗೆದ್ ಮೇಲೋ ಅಥವಾ ಸೋತ ಮೇಲೋ ಆಮೇಲೆ ನಮ್ಮ ಹಿಂಗೆ ಕೂಡ ತಿರುಗಿ ಇರೋರು ಅವ್ರು ಒಂದೇ ಒಂದಿನ ದಿನ ನಾನು ಯಾವುದೇ ಕ್ಯಾಂಪೇನಿಂಗ್ ಮಾಡಿಲ್ಲ ಅವ್ರು ಯಾವುದೇ ಒಂದು ರಾಜಕೀಯದ ಕೆಲಸಕ್ಕೆ ನಾನು ಹೋಗಲಿಲ್ಲ ಆದರೆ ಎಷ್ಟು ಜನ ನನ್ನ ಹತ್ರ ಏನಾದ್ರು ಬಂದು ಅಲ್ಲ ನನ್ನ ಕೈ ಎಟ್ಟದೆ ಇದ್ದಾಗ ಅದು ಆಪರೇಷನ್ಗಳಾಗ್ಬೋದು ಎಜುಕೇಶನ್ ಆಗ್ಬೋದು ಎಜುಕೇಶನ್ ಅಲ್ಲಿ ನಿಜವಾಗ್ಲೂ ಎತ್ತಿತ್ ಕೈಯವರು ಎಷ್ಟೋ ಜನಕ್ಕೆ ಇಲ್ಲಿಂದ ಅಪ್ರಾಡ್ ಕಳಿಸೋದಕ್ಕೆ ತುಂಬಾನೇ ಸಹಾಯ ಮಾಡಿದ್ರೆ ಅದಕ್ಕೆ ಕೋಟಿ ಗಟ್ಲೆ ಖರ್ಚು ಮಾಡಿದ್ರೆ ಅದಕ್ಕೆ ಉದಾಹರಣೆ ನಾನೇ ಇದ್ದೀನಿ ಯಾಕಂದ್ರೆ ನನ್ನ ಕೈಲಿ ಅಫೋರ್ಡ್ ಮಾಡಕ್ ಆಗ್ಲಿಲ್ಲ ಅಂದಾಗ ಬೈ ಈ ಹುಡುಗ ತುಂಬಾ ಓದ್ತಾನೆ ಇವ್ನು ಇಲ್ಲೆಲ್ಲೋ ಒಂದ್ ಕಡೆ ಎಷ್ಟೋತಾವ ಎಷ್ಟು ವರ್ಷ ಓದ್ತಾನು ಮೂರ್ ವರ್ಷನಾ ಮೂರ್ ವರ್ಷಕ್ಕೆ ಎಷ್ಟೋ ಅಲ್ಲಿ ಅಲ್ಲೇ ಲೆಕ್ಕಕ್ಕೆ ಅಲ್ಲೇ ಕೊಟ್ಬಿಟ್ಟು ಅಂತ ಅನ್ಬಿಡ ಯಾಕಂದ್ರೆ ಇನ್ನೊಂದ್ಸಲ ಬರಬೇಡ ನೀನ್ ಅಂತ ಅಂತ ತರದೊಂದು ಗುಣ ಇರೋಂಥ ವ್ಯಕ್ತಿ ಅವರು ಅದಾದ್ಮೇಲೆ ಬಿಡ್ರಿ ಇವತ್ತೊಂದ್ ಹೇಳ್ತೀನಿ ಇನ್ನೊಂದು ತುಂಬಾನೇ ಹೇಳ್ಬೇಕಿದ್ದಾನೆಲ್ಲ ಯಾಕಂದರೆ ಗೊತ್ತಾಗಲ್ಲ ಹೇಳಿ ನನ್ನ ಸ್ನೇಹಿತ ಹಬ್ಬ ಅಯ್ಯಪ್ಪ ಅಂತಿದ್ದಾನೆ ಮಡಿಕೇರಿಯಲ್ಲಿ ಒಂದು ಯಾವುದೋ ಒಂದು ದೇವಸ್ಥಾನ ಈಗ ಅವ್ರ ದೇವಸ್ಥಾನದ ವಿಷಯ ಹೇಳ್ದಾಗ ನಾನು ಹೇಳದ್ನಿ ನಾವು ಯಾವುದೋ ಒಂದು ಮಂಡ್ಯ ಫಂಕ್ಷನ್ಗೆ ಸುಮಾರು ಜನ ಅವತ್ತು ನಮ್ಮ ಮನೇಲಿ ಎಲ್ಲ ಕಲಾವಿದರು ಎಲ್ಲ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಇದ್ವಿ ಅವ್ನು ಹೇಳ್ದ ಗುರು ನಂದು ದೇವಸ್ಥಾನ ಹೆಂಗೆ ಹಿಂಗೆ ಅದು ಸ್ವಲ್ಪ ಏನಾರು ಒಂದು ಜೀರ್ಣೋದ್ಧಾರ ಮಾಡೋದಕ್ಕೆ ಯಾಕಂದ್ರೆ ಎಲ್ಲಿಂದ ನಮಗೆ ಸಪೋರ್ಟ್ ಸಿಕ್ತಲ್ಲ ಅಂತ ಅದಕ್ಕೆ ಮೊದಲನೇ ಸಲಿ ಕೂಗಾಕಿದ್ದೆ ಅವ್ರ ಮಗ ಜಾಯಿದ್ ಹಣ ನನ್ ಕಡೆಯಿಂದ ಐದು ಲಕ್ಷ ಅಂದ ಅವನೇ ಫಸ್ಟ್ ಅಲ್ಲಿಗೆ ನಾನು ಅವನ ಕೇಳ್ದೆ ನೋಡ ಚಿನ ಈ ಬರೆಸ್ತಿರಲ್ಲ ನೀವು ಬೋರ್ಡ್ ಮೇಲೆ ಫಸ್ಟ್ ಜಾಯಿದ್ ಖಾನ್ ಅಂತ ಬರ್ಸು ಐದು ಲಕ್ಷ ಅಂತ ಬರ್ಸು ಆಮೇಲೆ ಮಿಕ್ಕಿದವ್ರ ಹೆಸರೆಲ್ಲ ಬರ್ಸು ಅಂತ ಇವತ್ತು ಆ ದೇವಸ್ಥಾನ ಕಂಪ್ಲೀಟ್ ಆಯ್ತು ತುಂಬಾ ಚೆನ್ನಾಗಿದೆ ಅದಕ್ಕೆ ಯಾಕಂದ್ರೆ ತಂದೆ ಮಕ್ಕಳು ನಾನು ಹೇಳ್ತಾರೆ ಅದು ಯಾಕಂದ್ರೆ ಅಂಥವ್ರ ಕೈಯಲ್ಲಿ ನಾವು ಇದೀವಿ ಅವ್ರು ನಮ್ ಜೊತೆಗಿದ್ದಾರೆ ಅನ್ನೋದೇ ದೊಡ್ಡದು ಸೊ ಇವತ್ತು ಅವ್ರ ಇಲ್ಲಿ ಕರೆದಿದ್ದು ಕೂಡ ಮೊದಲೇದಾಗ ಅವ್ರು ಬೇಕಾದ್ರೆ ನೀವು ನಿನ್ನೆ ಫೋನ್ ಮಾಡಿ ಇವತ್ತು ಇದ್ರು ಬರ್ತದೆ ಏನೇ ಕೆಲಸ ಇದ್ದರು ಯಾಕಂದ್ರೆ ನಾನು ಯಾವುದೇ ಕೆಲಸ ಇದ್ರು ಕೂಡ ಒಂದು ಕಾರ್ಯ ಮಾತ್ರ ಅವತ್ತೊಂದು ದಿನ ನಾನು ಎಲ್ಲೂ ಬರಲ್ಲ ಅಂತ ಹೇಳ್ತೀನಿ ಅದು ನಮ್ಮ ತಂದೆ ಕಾರ್ಯ ವರ್ಷಕ್ಕೊಂದ್ಸಲಿ ಮಾಡೋದು ಅವತ್ತೊಂದು ದಿನ ಮಾತ್ರ ನಾನು ಯಾರೇ ಇದಾದ್ರೂ ಬರೋಣ ಅಂತ ಇವತ್ತಿನ ಕಾರ್ಯ ಇದ್ದಿದ್ರು ಕೂಡ ನಾಳೆ ಮಾಡ್ಕೊಳೋ ಇವತ್ತು ತೊಗೊಂಡು ಬರೋಣ ಯಾಕಂದರೆ ಬೈಕರ್ ಫಸ್ಟ್ ಟೈಮ್ ಅಂತ ಅಂದ್ಬಿಟ್ಟು ಸೊ ಅಂಥ ಒಂದು ಬಾಂಧವ್ಯ ನಮ್ಮದು ಅವ್ರದು ಸೊ ಅವ್ರಿಗೆ ಭಗವಂತ ಹೀಗೆ ಇದೇ ರೀತಿ ಎಲ್ರಿಗೂ ಸಹಾಯ ಮಾಡೋ ಅಂತ ಒಂದು ಹಸ್ತ ಹಾಕಿಕೊಡ್ಲಿ ಆದರೆ ಮಾಡಿದ್ದು ಹೇಳೋದು ಇಲ್ಲ ಇದಕ್ಕೆ ನಾನು ಅವರ ತುಂಬ ಇಷ್ಟಪಡೋದು ಸೊ ಆದ್ರಿಂದ ತಮ್ಮ ಪ್ರೀತಿ ಪ್ರೋತ್ಸಾಹ ಇಲ್ಲಿ ಅವರು ಉಸ್ತುವಾರಿ ಸಚಿವರಾಗಿದ್ದಾರೆ ಎಲ್ಲರೂ ಎಲ್ಲ ಶಾಸಕರು ಇದ್ದಾರೆ ದಯಮಾಡಿ ವಿಜಯನಗರ ಸಾಮ್ರಾಜ್ಯನ ಹಿಂಗೆ ಖುಷಿ ಖುಷಿಯಿಂದ ಹಿಡ್ಕೊಳ್ಳಿ ಇನ್ನು ಇದನ್ನ ಬೆಳೆಸಿ ಇನ್ನೂ ಹೆಚ್ಚಿಗೆ ಇದಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಳ್ತಾ ಈಗ ನಮ್ಮ ಅರುಣ್ ಸಾಗರ್ ನಮ್ಮ ಕಲಾವಿದಾನೆ ನನ್ನ ಒಳ್ಳೆ ಸ್ನೇಹಿತಾನೆ ಒಳ್ಳೆ ಸೆಟ್ ಆಗಿದೆ ಹೆಚ್ಚಿನ ಆಲ್ ದಿ ಬೆಸ್ಟ್ ಗಾಡ್ ಬ್ಲೆಸ್ ಯು ಹಾಗೆ ಸಾಧು ಅವರಿದ್ದಾರೆ ಹಾಗೇ ಇಲ್ಲಿ ನಮ್ಮ ಹೇಮಲತಾ ಅವ್ರ ಅಂಟೈಡ್ ಟೀಮ್ ಇದೆ ಆಮೇಲೆ ನಮ್ಮ ಜಗಪ್ಪ ಅವರು ಆಮೇಲೆ ಇಲ್ಲಿ ಓಹ್ ಮಾ ಮೂರ್ತಿ ಚಿಕ್ಕದಾದ್ರು ಬಾಯಿ ಮಾತ್ರ ತುಂಬಾ ದೊಡ್ಡಿದೆ ಜಗಪ್ಪ ಹೆಂಗಪ್ಪ ಮೇಂಟೈನ್ ಮಾಡ್ತಿದ್ಯಾ ತುಂಬಾ ಕಷ್ಟ ಅಲ್ಲ ಅದಕ್ಕೆ ಹೇಳಿದೆ ಮದುವೆ ಮಾಡ್ಕೊಬೇಡ ಅಂತ ಹಾಗೇನೆ ನಮ್ಮ ಅಲೋಕ್ ಅವ್ರ ಇದಾರೆ ತುಂಬಾ ಚೆನ್ನಾಗಿ ಸಾಂಗ್ ಆಡ್ತಾರೆ ಏನಕ್ಕೆ ಅಂದ್ರೆ ಇವತ್ತು ಅವ್ರು ಇದಾರೆ ಅದಕ್ಕೋಸ್ಕರ ಹೇಳ್ಬೇಕಂತ ಅವ್ರದೊಂದು ತುಂಬಾ ಒಳ್ಳೆ ಸಾಂಗ್ ಇದೆ ಅಲೋಕೆ ಅಂತ ನಿಮ್ಗೆ ಯಾವತ್ತಾರು ಬೇಜಾರಾದಾಗ ಆ ಸಾಂಗ್ ಕೇಳಿ ಎಲ್ಲಾ ಚೆನ್ನಾಗಿರುತ್ತೆ ವಾಟ್ ಅದೋಕ್ ಸೊ ಎಲ್ರಿಗೂ ಒಳ್ಳೇದಾಗ್ಲಿ ಇದೇ ಇರತ್ತ ನಿಮ್ ಪ್ರೀತಿ ಪ್ರೋತ್ಸಾಹ ನಮ್ಮಂತ ಚಿಕ್ಕ ಪುಟ್ಟ ಈಗ ಬೆಳಿತಾರಂತ ಕಲಾವಿದ್ರು ಈ ಸೈಜ್ ಅಲ್ಲಿರೋ ಕಲಾವಿದ್ರು ಈ ಸೈಜ್ ಈ ಸೈಜ್ ಎರಡು ಒಂದೇ ಸೈಜ್ ಸೊನಿ ಯಾಕಂದ್ರೆ ಅವ್ರು ಆಕ್ಚುಲಿ ನೋಡಕ್ ಈ ಸೈಜ್ ಇದ್ರು ಮುಂದೆ ಕರೆ ನಾವು ತುಂಬಾ ಹಿಂದೆ ಇದ್ದೀವಿ ನಮ್ ಆ್ಯಕ್ಚುಲಿ ಈಗ ನಮ್ಮ ಸರ್ ಅವ್ರದ್ದೇ ಮ್ಯೂಸಿಕ್ ಅಂತ ಇವತ್ತು ಸೊ ಎಲ್ಲರೂ ಮ್ಯೂಸಿಕ್ ಎಂಜಾಯ್ ಮಾಡಿರಿ ಇದೇ ತರ ವರ್ಷ ವರ್ಷ ಇದೇ ತರ ಉತ್ಸವಗಳು ನಡೀತಾ ಇರಲಿ ನಿಮ್ಮನ್ನೆಲ್ಲ ನೋಡೋ ಭಾಗ್ಯ ಎಲ್ಲ ಕಲಾವಿದ್ರಿಗೂ ಸಿಗ್ಲಿ ಅಂತ ಕೇಳ್ಕೊಳ್ತೀನಿ ಸ್ವಲ್ಪ ದಯಮಾಡಿ ಇದರಲ್ಲೂ ಸ್ವಾರ್ಥ ತೋರಿಸ್ಕೊಳ್ತೀವಿ ನಮ್ಮಂತ ಕನ್ನಡ ಕಲಾವಿದರನ್ನ ಚಿಕ್ಕ ಚಿಕ್ಕ ಕಲಾವಿದರನ್ನ ಹರಿಸಿ ಬೆಳೆಸಿ ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ ಧನ್ಯವಾದಗಳು ಈಗ ಈ ಬಾಸ್ಗೋಸ್ಕರ ಒಂದೇ ಒಂದು ಆಡಿ ಹೇಳ್ಬಿಡ್ತೀನಿ